ಅಲ್ಲಲ್ಲೇ ರಾಜಿ, ಮದುವೆ ಮುಗಿದು 2 ದಿನ ಆಯ್ತು, ಇನ್ನ ಈಕಿ ಲಕ್ಷ್ಮಿ ಪತ್ತೇನೇ ಇಲ್ಲಲ್ಲೇ. ಅಲ್ಲ, ಬಂಗಾರ ಕೊಡ್ತಾಳ ಏನ್ ಕೊಡಲ್ಲ ಯವ್ವ? ಮತ್ತೇನ ಕೊಡ್ತೀನಿ ಕೊಡ್ತೀನಿ ಅಂತ ಹಂಗೆ ಆಕಿನೇ ಎಲ್ಲ ಗುಳುಂ ಮಾಡ್ಕೊತಾಳ. ಹೂನಾ, ನನಗೂ ಅದ ಚಿಂತೆ ಇರ್ತದ ನೋಡು. ಅಲ್ಲ, ಮದುವೆ ಮುಗಿದು 2 ದಿನ ಆಯ್ತಿಲ್ಲ, ಮತ್ತೆ ಮತ್ತೆ ಇನ್ನ ಬಂದೇ ಇಲ್ಲ ಆಕಿ. ಬಂಗಾರ ಕೊಡೋ ಸುದ್ದಿನೇ ಮಾತಾಡಲ್ಲಗಳ. ಏನ್ ಮಾಡೋದಿಲ್ಲ ಯವ್ವ? ಮೊದ್ಲ ಮತ್ತೆ ಅಣ್ಣಗೇನಾರ ಇದು ಗೊತ್ತಾಯ್ತಂದ್ರ ನಾವ್ ಹಿಂಗೆ ಹಿಂಗೆ ಮಾಡಿವತ್ತ, ಇವತ್ತ ನಮ್ಮ ಮನೆ ಬಿಟ್ಟು ಕಳಿಸ್ಬಿಡ್ತಾನವ. ಮೊದ್ಲ ಮದ್ವೆಯಾಗ ಸಿಟ್ಟು ಬಂದೈತಿ ನಮ್ಮ ಮ್ಯಾಲ, ನಾವು ಹಂಗೆ ಮಾತಾಡಿವತ್ತ ಹೇಳಿ. ಮತ್ತೆ ಈಗ ಇದಿಟ್ಟು ಗೊತ್ತಾಯ್ತಂದ್ರ ಅಟ್ಟ ನಮ್ಮನ್ನ ಮನೆಗೆ ಇಟ್ಕೊಳ್ಳಲ್ಲವ, ಕಳ್ಸ ಬಿಡ್ತಾನೆ ಇವತ್ತ. ನಡಿ, ನಾವ ಹೋಗಿ ಕೇಳ್ಕೊಂಡ್ ಬರೋಣಂತ. ಕೊಡ್ತಾಳ ಏನ್ ಮಾಡ್ತಾಳ ಗೊತ್ತಾಕೈತಿ.
ಸರೋಕ ಸರೋಕ ಅದೇನು ಮನ್ಯಾಗ?
ಆಕಿನ ಬಂದಳ ಅನಿಸ್ತದ ನೋಡು. ಆಕಿನ ಇಲ್ಲ ಇದು ಧ್ವನಿ. ಹಾ, ಆಕಿಂದ ಅದ, ಆಕಿಂದ ಅದ. ಬಾರ ಲಕ್ಷ್ಮಿ, ಬಾ.
ಅಯ್ಯ, ನೀವದಿರೇನು? ಸರೋಕ ಇಲ್ಲನು?
ಅಯ್ಯ ಅಳ ಬಾ ನಿಮ್ಮ ಅಕ್ಕ. ನೀ ಯಾಕೆ ನಿಮ್ಮ ಅಕ್ಕನ ಜೋಡಿ ಅಟ್ಟ ಮಾತಾಡ್ತೇನೆ, ನಮ್ಮ ಜೋಡಿ ಮಾತಾಡಲ್ಲ ನೀನು?
ಅಯ್ಯ, ಹಂಗೇನಿಲ್ರಿ ಕಾಕಿ, ಎಲ್ಲರ ಜೊತೆ ಮಾತಾಡ್ತೀನಿ. ಅದ್ರಾಗ ಏನೈತ್ರಿ ಮಾತಾಡಕ? ಮಾತನಾಡಕ್ಕೆ ನಾವು ರೊಕ್ಕ ಕೊಡ್ಬೇಕ್ರಿ? ಹೇಳ್ರಿ, ನೀವ ಹೇಳ್ರಲ್ಲ. ಸರೋಕನ ತಕ ಕೆಲ್ಸ ಇತ್ತಲ್ರಿ, ಅದಕ್ಕೆ ಕೇಳ್ದೇನ್ರಿ ಎಲ್ಲ ಅಂತ ಹೇಳ್ಕೇಸಿಂದ್ರ.
ಅಯ್ಯ ಒಳಗಳ ನಿಮ್ಮ ಅಕ್ಕ ಏನೋ ಕೆಲಸ ಮಾಡಕತ್ತ ಅಂತ ಕಾಣ್ತೈತಿ, ಬರ್ತಾಳ ತಡಿ. ಅಲ್ಲ ಲಕ್ಷ್ಮಿ, ಮದುವೆ ಆಗಿ ತಿರುಗಿ 2 ದಿನ ಮುಗೀತು, ಮತ್ತೆ ಬಂಗಾರ ಕೊಡ್ಲಿಲ್ಲಲ್ಲ ನಮಗ?
ಯಾವದು ಬಂಗಾರ? ಯಾವತ್ತು ಕೊಡ್ಬೇಕು ನಾ ನಿಮಗ?
ಹಾ, ಯಾವ ಬಂಗಾರ ಅಂತ ಕೇಳ್ತಲ್ಲ ಯವ್ವ? ಅಲ್ಲ ಲಕ್ಷ್ಮಿ, ನೀ ಏನು ಮನುಷ್ಯ ಇದ್ದಿದಿ ಏನಿದೆ ಯವ್ವ? ಅಲ್ಲ, ತಲೆಗೆಲ್ಲ ಕಟ್ಟೈತೇನು ಮತ್ತೆ ತಲೆ ಸುತ್ತೈತೆ ನಿಂದು?
ಯಾಕ್ರಿ ಕಾಕಿ, ಯಾಕ ಬಾಯಿ ಬಂದಂಗ ಮಾತಾಡ್ತಿರಲ್ಲ? ಅಲ್ರಿ, ಎದ್ರ ಬಂಗಾರ ಅಂತ ಕೇಳಕತ್ತೀನಿ, ಅದ್ರಾಗ ಏನೈತಿ? ನಾ ಯಾಕೆ ನಿಮಗೆ ಬಂಗಾರ ಕೊಡ್ಬೇಕ್ರಿ?
ಅಲ್ಲ ನಮ್ಮವ್ವ, ಆ ಪಾರಿಗ ಮದುವೆ ಮಾಡಿಸಿದ್ರ 3 ತಲೆ ಬಂಗಾರ ಕೊಡ್ತಾರ, ಅದಕ್ಕ ಒಂದ್ ಹೆಣ್ಣು ಇದ್ರು ನೋಡ್ರಿ ಅಂತಂದಿ. ಅದಕ್ಕೆ ನಾ ಏನದಂದ್ರ ನಮ್ ಕವಿತಾನ್ ಕೊಟ್ಟು ಮದುವೆ ಮಾಡ್ತೀವಿ, ನಮಗೂ ಒಂದೊಂದ್ ತಲೆ ಬಂಗಾರ ಕೊಡ್ಬೇಕು ನೋಡು ಅಂತಂದ್ರ ಹ್ಞೂ ಅಂದಿದ್ದಿಲ್ಲ ನೀನು ಅವಾಗ. ಅದ ಮತ್ತ ನೀ ಒಂದೊಂದ್ ತಲೆ ಬಂಗಾರ ಕೊಡ್ತೀನಿ ಅಂದದಕ್ಕ ಇಲ್ಲ ನಾವು ಕವಿತಾನ್ ಜೊತೆ ಆ ಹುಡುಗಗ್ ಮದುವೆ ಮಾಡ್ಸಿದ್ದು. ಅಲ್ಲ, ಒಂದೊಂದ್ ತಲೆ ಬಂಗಾರ ಕೊಡ್ಬೇಕು ಇಲ್ಲ ಈಗ?
ಅಲ್ರಿ, ಕವಿತಾ ಮದುವೆ ಮಾಡ್ಸಿದ್ರ ನಾ ಯಾಕೆ ಬಂಗಾರ ಕೊಡ್ಬೇಕು? ತಲೆಗಿಲಿ ಕಟ್ಟತ್ತೆ ನಿಮ್ಗ? ತಲೆ ಬರಬರ ಐತಿಲ್ಲ ನಿಮಗ?
ಏ ಲಚ್ಚಿ, ನೀ ಮಜಾಕ್ ಮಾಡ್ಬೇಡ, ಮತ್ತೆ ಹೇಳತ್ತೀನಿ ನಾನು ನಿನಗ. ಅಲ್ಲ, ನೀನ ಇಲ್ಲಿ ಹೇಳ್ಬೇಕಿ ಬಂಗ ನೀವು ಮದುವೆ ಮಾಡಿಸ್ರಿ, ನಾ ಒಂದೊಂದ್ ತಲೆ ಬಂಗಾರ ಕೊಡ್ತೀನಿ ಅಂತ ಹೇಳ್ಕೇಸಿಂದ್ರ ಇವಾಗ ನಮ್ಗ ಉಲ್ಟಾ ಮಾತಾಡ್ತಿದ್ದಿ ನೀನು. ಆ? ಅಲ್ಲ, ನೀ ಬಂಗಾರ ಕೊಡ್ತಿದ್ದಿಲ್ಲ ಅಂದ್ರ ನಾವ್ಯಾಕ ಆ ಹುಡುಗನ್ ಜೊತೆ ಮದುವೆ ಮಾಡಿಸ್ತಿದ್ವಿ? ಅಂತ ಹುಡುಗನ್ ಜೊತೆ ತಲೆಗೆಲ್ಲ ಕೆಟ್ಟೈತೆ ನಿನಗ?
ತಲಿ ನನಗೆ ಕೆಟ್ಟಿಲ್ರಿ, ನಿಮಗೆ ಕೆಟ್ಟಿರ್ಬೇಕು ನೋಡ್ರಿ. ಅಲ್ರಿ, ಎಂತಾದ್ರ ಹುಡುಗನ್ ಜೊತೆ ಕವಿತಾ ಮದುವೆ ಮಾಡ್ಸಕ ನನಗೆ ತಲೆಗಿಲಿ ಕಟ್ಟತ್ತೇನು? ನನಗೆ ನೀವು ಅಂತ ತಿಳ್ಕೊಂಡ್ರೇನು? ಮನಿ ಹಾಳು ಮಾಡೋ ಕೆಲಸ ಮಾಡ್ತೀನಿ ಅಂತ ಮಾಡಿದ್ರ ನೀವು?
ಅಂದ್ರೆ ಏನ ನಿನ್ ಮಾತಿನ ಅರ್ಥ? ಅಲ್ಲ, ನಾವ್ಯಾರ ಮನಿ ಹಾಳು ಮಾಡೀವಿ?
ಮಾಡಿರಲ್ಲ, ಈಗ ಮನಿ ಹಾಳು ಮಾಡೋ ಕೆಲಸನೇ ಮಾಡಿರಿಲ್ಲ. ಅಲ್ಲ, ನಾ ಹುಡುಗ ಹಂಗಾನ ಕೆಟ್ಟವನ ಕುಡುಕನ ಅಂತ ಹೇಳಿಲ್ಲ ಅಂದ್ರ ನೀವು ಆ ಹುಡುಗನ್ ಜೊತೆ ಕವಿತಾ ಮದುವೆ ಮಾಡಿಸಿದ್ರೇನು? ಅದ ನಿಂಗ ತೋರಿಸಿದ ಹುಡುಗನ್ ಜೊತೆ ಮಾಡಿಸ್ಬೇಕಂತ ಮಾಡಿದ್ರಿಲ್ಲ ನೀವು ಮದುವೆ?
ಈಗ ಅದೆಲ್ಲ ಏನು ಮಾತಾಡಕ್ ಹೋಗ್ಬೇಡ ನೀ. ಸೀದಾ ಸಪ್ ಹೇಳತ್ತೀನಿ, ನೀ ಒಂದೊಂದ್ ತಲಿ ಬಂಗಾರ ಕೊಡ್ತೀನಿ ಅಂತ ಅಂದಿದಿ, ಈಗ ಸೀದಾ ಕೊಡು. ಯಾಕ 3 ತಲಿ ನೀನ ತಗೊಂಡ್ ಕೇಸಿಂದ ಕುಂದ್ರಬೇಕಂತ ಮಾಡಿ ಏನು ಮತ್ತ?
ಯಾರು ಕೊಟ್ಟಾರ್ರಿ ಮೂರ್ ತಲಿ ಬಂಗಾರ? ಸುಮ್ಮನೆ ಇಲ್ಲಾರ್ದೆಲ್ಲ ಮಾತಾಡ್ತೀರೇನು ನೀವು?
ಅಲ್ಲ, ಆ ಹುಡುಗನ್ ಮನೆಯವರು 3 ತಲಿ ಬಂಗಾರ ಕೊಟ್ಟಿಲ್ಲ ನಿನಗ? ನೀ ಕರೆ ಹೇಳ ಮತ್ತ.
ಅಲ್ರಿ, ಯಾರನ್ನ ಮದುವೆ ಮಾಡ್ಸಿದ್ರ 3 ತೊಲಿ ಬಂಗಾರ ಕೊಡ್ತಾರೇನ್ರಿ? ಎಂತ ಶಾಣವ್ರು ಇದ್ರಿ ನೀವು, ಹೆಂಗ್ ಮಾತಾಡ್ತಿರಲ್ಲ?
ಏ ಯವ್ವ ಲಕ್ಷ್ಮಿ, ಯಾರನ್ನ ಆಗಿದ್ರ ಕೊಡ್ತಿದ್ದಿಲ್ಲ, ಆ ಹುಡುಗನ ಮನೆಯವರು ಕೊಡ್ತಾರತ್ತ ನೀನ ಹೇಳಿದಿಲ್ಲ ಮತ್ತ. ಆ ಹುಡುಗ ಕೆಟ್ಟ ಚಟಾವ, ಕೆಟ್ಟ ಬಾಳ್ ಕೆಟ್ಟವನ, ಯಾರು ಹೆಣ್ಣು ಕೊಡಲಾಗ್ಯಾರ, ಅದಕ್ಕ ಮದ್ವಿ ಮಾಡ್ಸಿದ್ರ 3 ತೊಲಿ ಬಂಗಾರ ಕೊಡ್ತಾರ, ಅದಕ್ಕ ನಿಮ್ಗೂ ಒಂದೊಂದ್ ತಲಿ ಕೊಡ್ತೀನಿ ಅಂತ ನೀನ ಹೇಳಿಯಲ್ಲ ನಿನ್ ಬಾಯಿಲೆ. ಏನೇನ ಒಯ್ದು ಈಗ ನೋಡಿದ್ರೆ ಎಷ್ಟ್ ಸುಳ್ಳು ಹೇಳ್ತೀಯಲ್ಲ.
ಅಲ್ಲ, ನಿಮಗೆ ತಲೆ ಬುದ್ಧಿ ಐತಿ, ಶಗಣಿ ಐತಿ. ಆ ಹುಡುಗ ಕೆಟ್ಟವಿದ್ರ ನಾ ಯಾಕೆ ಕವಿತಾಗ ಮದುವೆ ಮಾಡಿಸಿದ್ದೆ? ಹಿಂಗ ಮಾಡಿ ಯಾರಿಗಾರ ಬದಲ ಮಾಡ್ತೀರೇನು? ತಡೀರ್ ಮಾಡ್ತೀನಿ. ಯಾಕ ಸರ್ವಕ್ಕ, ಮಾವ ಬರ್ರಿ ಇಲ್ಲಿ.
ಏ ಏ, ಹಳೆ ಬಿಡಾಡಿ, ಅವ್ರಿಗೆ ಕರೆಕತ್ತಿಲ್ಲ ನೀನು?
ಅವ್ರ ಮುಂದೆ ಮಾತಾಡೋ ತಡೀರಲ್ಲ, ಏನೈತಿ ಏನಿಲ್ಲ ಗೊತ್ತಾಕೈತಿ. ಲಕ್ಷ್ಮಿ ಯಾವಾಗ ಬಂದೆ? ಏನ ಆಗಲೇ ಬಂದಿನಕ್ಕ. ಮಾವ ಇಲ್ಲನ? ಮಾವ ಕರಿ ಮೊದಲು ನೀ. ಅಯ್ಯೋ ಯಾಕ ಏನಾಯ್ತು? ನೀ ಕರಿಯಾರ ಕರಿ ಮೊದಲು, ಹೇಳ್ತೀನಂತ ನಾ. ರೀ ಹೌದ್ರಿ, ಲಕ್ಷ್ಮಿ ಕರೆಕತ್ತಾಳ ನೋಡ್ರಿ, ಬರ್ರಿ ಇಲ್ಲಿ.
ಆಯ್ತಲ್ಲ ರಾಜಿ, ಇವ್ರು ಇವತ್ತು ನಮ್ಮನ್ನ ಮನಿ ಬಿಟ್ಟು ಹೊರಗೆ ಹಾಕಿಸ್ತಾರಲ್ಲ ಈಕಿ ಲಚ್ಚಿ. ಈಗ ಏನೋ ಪ್ಲಾನ್ ಮಾಡ್ಯಾಳಲ್ಲ ಈಕಿ, ಈಕಿನ ಮಾತು ಕೇಳ್ಬಾರ್ದಾಗಿತ್ತಲ್ಲ ನಾವು. ಹ್ಞೂ, ನೀನಲ್ಲನು ಅವತ್ತ ಆಕಿನ ಮಾತು ಕೇಳ್ಬೇಕಿ. ಇವಾಗ ನಿನ್ ಜೊತೆ ನಾನು ಮನಿ ಬಿಟ್ಟು ಹೊರಗೆ ಹೋಗ್ಬೇಕಾಗ್ತದ ನೋಡಿ ಈಗ.
ಯಾಕವ್ವ ಲಕ್ಷ್ಮಿ, ಯಾಕ ಈ ಕಡೆ ಬಂದಿಲ್ಲ, ಏನ ಕರ್ದೆ ಅಂತ ಬೀಗರಿಗಿನ ಫೋನ್ ಮಾಡಿದ್ರೇನವ?
ಮಾವರ ಬೀಗರೇನು ಫೋನ್ ಮಾಡಿದಿಲ್ ಬಿಡ್ರಿ, ನಾನಾ ಬಂದೇನ್ರಿ. ನಿಮ್ಗೊಂದಿಷ್ಟು ವಿಷಯಗಳು ಹೇಳಬಿದ್ದು ರೀ, ಅದಕ್ಕೆ ಬಂದೇನ್ರಿ ಇವತ್ತು.
ಯಾಕವ್ವ, ಏನಾಯ್ತು?
ಅಯ್ಯ ಅಣ್ಣ, ಏನಿಲ್ಲ ತಗೋ, ಆಕಿ ಏನ ಮಾತಾಡಕ್ ಬಂದಾಳ, ವೈನಿ ಜೋಡಿ ಮಾತಾಡ್ತಾಳ.
ನೀ ಎಲ್ಗ ಹೋಗ್ತೀನಿ ಅಂದಿದ್ದಿಲ್ಲ, ನಾ ಹೋಗೋದೈತಿ ಮತ್ತೆ.
ಹ್ಞೂನವ, ಹೊಂಟಿದ್ದೆ, ಮತ್ತೆ ನಿಮ್ಮ ವೈನಿ ಕರ್ಲಲ್ಲ, ಅದಕ್ಕೆ ಬಂದೆ. ಏನವ ಲಕ್ಷ್ಮಿ, ಏನು ಸುದ್ದಿ ಅದ ಹೇಳು ಮತ್ತೆ.
ಮಾವರ, ಇದು ಭಾಳ ಅಂದ್ರೆ ಭಾಳ ದೊಡ್ಡ ಸುದ್ದಿ ಅದ ರೀ ಇದು. ಹೇಳತ್ತೀನಿ ನೋಡ್ರಿ, ನೀವು ಅರ್ಥ ಮಾಡ್ಕೋರಿ. ಕವಿತಾಂದು ಮದ್ವಿ ಫಸ್ಟ್ ನೀವು ಯಾರ ಜೋಡಿ ಫಿಕ್ಸ್ ಮಾಡಿದ್ರಿ ಹೇಳ್ರಿ?
ಅಯ್ಯ ಲಕ್ಷ್ಮಿ, ಅವೆಲ್ಲ ಈಗ ಯಾಕ? ಕವಿತಾ ಮದುವೆ ಆಗೈತಲ್ಲ ಬಿಡು ಈಗ, ಅವ್ ಯಾಕೆ ಮಾತಾಡೋದು ಅವೆಲ್ಲ? ಸುಮ್ಮನೆ ಕೆಟ್ಟ ಸುದ್ದಿಗಳು ಮತ್ ಮತ್ ಮಾತಾಡಕ್ ಹೋಗ್ಬೇಡವ, ನಮ್ಮ ಅಣ್ಣನ ಮನ್ಸಿಗೆ ಬಹಳ ಬೇಜಾರಾಕೈತಿ ಸುಮ್ಮನೆ.
ನೀವು ಒಂದು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂದ್ರಿ, ಭಾಳ ಮಾತಾಡಕ್ ಹೋಗ್ಬೇಡ್ರಿ, ನಾಟಕ ಮಾಡಕ್ ಹೋಗ್ಬೇಡ್ರಿ. ಇವತ್ತು ನಿಮ್ಮ ನಾಟಕ ಏನೈತಲ್ಲ ಅದು ಬಯಲ್ ಮಾಡ್ಬೇಕಂತ ಬಂದಿನ ಇವತ್ತು.
ಯಾಕವ್ವ ಲಕ್ಷ್ಮಿ, ಯಾಕೆ ಹಂಗೆ ಮಾತಾಡಕತ್ತಿದಿ? ಏನ್ ಮಾಡ್ಯಾರ ನಮ್ಮ ಗಿರ್ಜವ್ವ ರಾಜವ್ವ, ಏನ್ ಮಾಡ್ಯಾರ ಅಂತದು?
ಲಕ್ಷ್ಮಿ ಹೋಲ್ ಬಿಡು ಲಕ್ಷ್ಮಿ, ಈಗ ಯಾಕೆ ಅವೆಲ್ಲ ಮಾತಾಡೋದು? ಆಗ ಹೋಗವಲ್ಲ, ಇರ್ಲಕ್ ಬಿಡು. ಅಕ್ಕ ನೀ ಸುಮ್ ಕುಂದ್ರು, ನೀ ಹಿಂಗ ಸುಮ್ ಕೂತು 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 ನಾ ಇವ್ರು ಇಟ್ಟು ನಾಟಕ ಮಾಡಿದ ಇಷ್ಟ್ ದಿನ. ಇವತ್ತು ಮಾವನು ಎಲ್ಲ ಗೊತ್ತಾಗ್ಲಿ ಒಂದಿಟ್ಟು ಗೊತ್ತಾಗ್ಲಿ, ಇವ್ರ ಬಂಡವಾಳ ಏನೈತಿ, ಇವ್ರು ಎಂಥವ್ರ ಹೆಂಗಾರ, ಹಾ ಏನೇನ್ ಮಾಡ್ಯಾರ ಇವ್ರು ಎಲ್ಲ ಗೊತ್ತಾಗ್ಬೇಕಿಲ್ಲ ಮಾಮಾಗ. ಮಾಮ ಗೊತ್ತಾಗ್ಲಿಕ್ಕಂದ್ರೆ ಹೆಂಗ್ ತಿಳಿತದ?
ಅಲ್ಲವಾ, ಏನ್ ಮಾಡ್ಯಾರ ನಮ್ಮ ತಂಗಿದವರು? ಹೇಳಾರ ಹೇಳಲ್ಲ.
ಮಾವರ ಮೊದಲು ಒಂದು ಕವಿತಾಗ ಹುಡುಗ ನೋಡಿದ್ರು ನೋಡ್ರಿ, ಅದ ಆ ನಿಂಗವ್ವ ಹೇಳಿದ್ಲತ್ ಹೇಳಿದ್ರಲ್ರಿ, ಆ ಹುಡುಗ ಎಂಥ ಹುಡುಗನ ಗೊತ್ತನ್ರಿ ನಿಮ್ಗೆ? ಎಷ್ಟು ಖರಾಬನ ಗೊತ್ತನ್ರಿ ಅವ? ಅಲ್ರಿ, ದಿನ ಕುಡಿತಾನಂತ, ಇಸ್ಪೀಟ್ ಆಡ್ತಾನಂತ, ಮತ್ತತ್ರ ಊರು ತುಂಬ ಸಾಲ ಮಾಡಿದ್ನಂತ್ರಿ. ಅದಕ್ಕೆ ಅವನು ಮೊದಲ ಹೆಂಡತಿ ಓಡ್ ಹೋಗಿದ್ಲಂತ್ರಿ. ಅಂಥವ್ನಿಗೆ ಏನಾದಂದ್ರ ಆಕಿ ನಿಂಗವ್ವ ಗಂಡು ಹುಡುಕ್ಲಕತ್ತಿದ್ಲ್ರಿ. ಆಕಿ ಹುಡುಕ್ಲಕತ್ರ ಇವ್ರಿಬ್ರು ಆರಲ್ರಿ, ಇವರು ದೊಡ್ಡ ಮಹಾನ್ ಗರ್ತ್ಯರು. ಇವ್ರು ಹೋಗಿ ಕೆಸಿಂದ್ರ ಏನದಂದ್ರ ನಮ್ಮ ಕವಿತಾಗ ಕೊಡಿಸ್ತೀವಿ, ನಮ್ಮ ಕವಿತಾಗ ಕೊಡಮಂತ ಅಂತ ಹೇಳಿ ಆಕಿನ ನಿಮ್ಮ ಮನೆಗೆ ಕರ್ಕೊಂಬಂದಿದ್ರಿ ಇವರು.
ಏನವ, ಏನ್ ಹೇಳಕತ್ತಿದ್ ನೀನು? ಅಲ್ಲವಾ, ನಮ್ಮ ತಂಗಿಯರು ಯಾಕೆ ಹಂಗೆ ಮಾಡ್ತಾರ? ಅಲ್ಲ, ನಮ್ಮ ತಂಗಿಯರಿಗೆ ನನ್ನ ಮಗಳ ಮೇಲೆ ಏನಂತ ದ್ವೇಷ ಐತಿ? ಅವ್ರು ಯಾಕೆ ಮಾಡ್ತಾರವ? ನೀ ಎಲ್ಲರೂ ಸುಳ್ಳು ಹೇಳಕತ್ತಿರ್ಬೇಕು ಬಿಡುವ, ಇಲ್ಲ ನಿನಗೆ ಯಾರನ್ನ ಸುಮ್ಮ ಹೇಳ್ಯಾರೇನ ಹಂಗ?
ಹ್ಞೂ ಬರಬ್ಬರ್ ಹೇಳಿದ್ ನೋಡ್ ಮಗನ. ಅಲ್ಲ ಲಕ್ಷ್ಮಿ, ಏ ನಮ್ಮ ಮನೆಗೆ ಬಂದು ಬಾಯಿ ಬಂದಂಗ ಮಾತಾಡ್ತಿಲ್ಲ ನನ್ನ ಮಕ್ಕಳ ಬಗ್ಗೆ. ಅಲ್ಲ ಯಾರು ಬಾ ಅಂತ ಹೇಳ್ಯಾರ ನಿನಗಿಲ್ಲಿ ಮಾತಾಡಕ?
ಅತ್ತಿ, ನೀವು ದೊಡ್ಡೋರಿದ್ದೀರಿ, ಸ್ವಲ್ಪ ದೊಡ್ಡತನ ಇಟ್ಕೋರಿ, ಸಣ್ಣತನ ಮಾಡಕ್ ಹೋಗ್ಬೇಡ್ರಿ. ನೀವು ನಿಮ್ಮ ಮಕ್ಕಳು ಸೇರಿ ಈ ದಿನ ಏನೇನ್ ಮಾಡಿರಿ ನನಗೆಲ್ಲ ಗೊತ್ತೈತ್ರಿ. ಏನು ಸರ್ವಕ್ಕ ಸುಮ್ ಕೂತಿರ್ಬೇಕ್ರಿ ಇಷ್ಟು ದಿನ, ಆದ್ರೆ ನಾ ಇವಾಗ ಸುಮ್ ಕುಂದ್ರಲ್ಲ. ನಾ ಕವಿತನ್ ಮದುವೆ ಆಗ್ಲತ್ತ ಹೇಳಿ ಇಷ್ಟು ದಿನ ಸುಮ್ ಕೂತಿದ್ದೇನ್ರಿ. ಇವಾಗ ಆಕಿನ್ ಮದುವೆ ಆಗ್ಯದಲ್ಲ, ಈಗೆಲ್ಲ ಗೊತ್ತಾಗ್ಬೇಕು ಮಾಮಾಗ. ಗೊತ್ತಾದ್ರೆ ಈ ಮನಿ ನೆಟ್ಟಗಾಗದು, ಇಲ್ಲಾಂದ್ರೆ ಅಲ್ಲಿ ತನ ನೆಟ್ಟಗಾಗಂಗಿಲ್ರಿ. ಸರ್ವಕ್ಕನ್ ಮಕ್ಕಳದು ಜೀವ ತಿಂದು ಜೀರ್ ಹರಿದು ಬಿಡ್ತೀರಿ ನೀವು, ನನಗೆ ಗೊತ್ತೈತಿ.
ನೋಡ ಲಕ್ಷ್ಮಿ, ನೀ ಮಾಡೋದು ಸರಿ ಇಲ್ಲ. ಅಲ್ಲ, ನೀ ಮತ್ತೆ ಒಬ್ಬಾಕಿ ನೀನ್ ಮಾತು ಕೇಳ್ತಾಳ ಅಂದ್ರೆ ಎಲ್ಲರೂ ನಿನ್ ಮಾತು ಕೇಳ್ತಾರೆ ತಿಳ್ಕೊಂಡೇನು ನೀನು? ನೀ ಯಾರ ಮಾತು ಕೇಳ್ಕಿಸಿದ್ರೆ ಇಲ್ಲಿ ಬಂದು ಮಾತಾಡಕತ್ತಿ ನೀನು? ನಮ್ಮ ಮನೆ ಕಾರ್ಬಾರ್ ಮಾಡಕ್ ನೀ ಯಾವತ್ತಿದ್ದೀರಿ? ಅಲ್ಲ, ನನ್ನ ಸೊಸಿನೇ ಮಾತಾಡಂಗಿಲ್ಲ, ನೀ ಯಾವತ್ತಿ ಮಾತಾಡಕ?
ಹಾ ಅತ್ತಿ, ನಿನ್ ಸೊಸಿ ಮಾತಾಡಲತ್ತ ನಾ ಬಂದಿನ ಮಾತಾಡಕ. ಯಾಕಂದ್ರ ಮಾಮಾಗ ಗೊತ್ತಾಗ್ಬೇಕಲ್ಲ, ಹಾಲು ಯಾವುದು ಸುಣ್ಣ ಯಾವುದು ಗೊತ್ತಾಗ್ಬೇಕಲ್ಲ, ಅದಕ್ಕ.
ಏ ಲಕ್ಷ್ಮಿ, ನೀ ಭಾಳ ಮಾತಾಡಕ್ ಹೋಗ್ಬೇಡ. ನಮ್ಮ ಮನೆ ಸುದ್ದಿ ನಾವೆಲ್ಲ ನೋಡ್ಕೋತೀವಿ, ನೀ ಸೀದಾ ಹೋಗಿ ನಿಮ್ಮ ಮನೆಗೆ.
ಯಾಕ ಯಾಕೆ ಹೋಗ್ಬೇಕು? ಯಾಕ ಅಂಜಿಕೆ ಹೊಂಟದನು? ನಿಮ್ದೆಲ್ಲ ಗೊತ್ತಾಕೈತಿ ಅಂತ ಹೇಳ್ಕೇಸಿಂದ್ರ.
ನಮ್ದೇನೈತಿ ಗೊತ್ತಾಗಕ? ಏನ್ ಗೊತ್ತಾಕತಿ? ಏನಾರ ಏನಾರ ಮಾತಾಡ್ಬೇಡಿ ಹುಚ್ಚು ನಂಗ.
ಹೌದಿಲ್ಲ, ನಿಮ್ಗೆ ಅಂಜಿಕೆ ಇಲ್ಲ? ಸುಮ್ಮನೆ ನಿಂದ್ರ ಬಾಯಿ ಮುಚ್ಕೊಂಡು ನಾ ಹೇಳೋದು ಕೇಳ್ಕೊರಿ ಅಟ್ಟ. ಮಾಮಾರ, ಅಕ್ಕಿಗೆ ಎರಡನೇ ಸಂಬಂಧ ಕೊಡ್ತೀವತ್ ಹೋಗಿದ್ದ ಇವ್ರಿಬ್ರೇ ರೀ. ಇವ್ರಿಬ್ರು ಹೋಗಿ ಆಕಿ ಕರ್ಕೊಂಡು ಬಂದು ಅತ್ತಿ ತಲೆ ತುಂಬಿ ಅಕ್ಕಿಗೆ ಏನದಂದ್ರ ಅಂತ ಹುಡುಗ ಕೊಟ್ಟು ಎರಡನೇ ಸಂಬಂಧ ಮಾಡಕ್ ನಿಂತಿದ್ರಿ. ಅವನಿಗೆ ಯಾವ ಆಸ್ತಿ ಇಲ್ಲ ಪಿಸ್ತಿ ಇಲ್ರಿ. ನಿಮ್ಮ ಮುಂದೆ ಏನದಂದ್ರ ಮಕ್ಕಳ ಆಸ್ತಿ ಅದ, ಭಾಳ ಶ್ರೀಮಂತರ, ಭಾಳ ಒಳ್ಳೆವನ ಅಂತ ಹೇಳಿದ್ರಿಲ್ರಿ ಇವರು.
ಹೌದವ, ಅವರು ಶ್ರೀಮಂತರಾರ ಚಲೋ ಅರ ಅಂತೇಳಿ ನಿಂಗ ಸಣ್ಣವನೇ ಹೇಳಿದ್ಲಲ್ಲ, ಅದಕ್ಕೆ ಒಪ್ಕೊಂಡಿದ್ದೆ. ಮತ್ತೆ ನಾನು ಹೋದ್ರಲ್ಲಕ್ಕ ಎರಡನೇ ಸಂಬಂಧ ಇದ್ರು ಪರವಾಗಿಲ್ಲ, ಹುಡುಗ ಚಲೋ ಅನ, ಶ್ರೀಮಂತರಾರ, ನನ್ನ ಮಗಳು ಚಲೋ ಇರ್ತಾಳೆ ಅಂತೇಳಿ ಒಪ್ಕೊಂಡಿದ್ನವ ನಾನು.
ಹ್ಞೂ, ಅದ ನೋಡ್ರಿ ಇವ್ರು ಹೇಳಿ ಸುಳ್ಳು. ಅದ ಸುಳ್ಳು ಹೇಳಿ ನಿಮ್ಗೆ ಒಪ್ಸಾರ್ರಿ. ಯಾ ಆಸ್ತಿ ಇಲ್ಲ, ಏನು ಸುಡ್ಗಾಡಿಲ್ರಿ, ಒಂದು ಜೋಬಡಿ ಬಟ್ಟೆ ರೀ ಅವರು. ಮತ್ತೇನದಂದ್ರ ಹುಡುಗ ದಿನ ಕುಡಿತದ್ರಿ, ಅದಕ್ಕೆ ಅವ್ರ ಕಿಟಕಿಟಿ ತಾಳಾರದಕ್ಕೆ ಆಕಿ ಫಸ್ಟ್ನೇದಕ್ಕಿ ಓಡ್ ಹೋಗಾಳ್ರಿ ಇವ್ರ ಜೊತೆ. ಇವ್ ಹೋಡೆಗಳಂದ್ರ ಅವ ಆಕಿ ಏನು ಪಾಪ ಯಾರ ಜೊತೆ ಓಡ್ ಹೋಗಿಲ್ರಿ, ತವ್ರ ಮನೆಗೆ ಹೋಗಾಳ್ರಿ ಆಕಿ. ಇವ್ರು ಏನದಂದ್ರ ಬೇರೆ ಜೊತೆ ಓಡ್ ಹೋಗಾಳ ಹೇಳಿ ಸುಮ್ ಸುಮ್ಕ ಆ ಹುಡುಗಿದು ಹೆಸರನ್ನು ಬದಲಾ ಮಾಡ್ಯಾರ ಇವ್ರು, ಇಂಥವ್ರ ಇವರು.
ಯಾಕವಾ, ಯಾಕೆ ಗಿರಿಜಿ ರಾಜಿ ಹೇಳ, ಲಕ್ಷ್ಮಿ ಹೇಳಕತ್ತಿದ್ ಖರೆ ಐತೇನು?
ಎನ್ನ ನೀ ಮಾತಾಡಕತ್ತಿ ಈ ಮಾತು? ಅಲ್ಲ ಅಣ್ಣ, ಈ ಲಕ್ಷ್ಮಿ ಮಾತು ಕೇಳ್ಕೊಂಡ್ ಕೇಸಿಂದ್ರ ನೀ ನಮ್ಮ ಮೇಲೆ ಅನುಮಾನ ಪಡಕತ್ತಿದ್ಯೇನ? ಅಣ್ಣ, ನಿನಗೆ ಅನಿಸ್ತೈತೇನ್ ಹೇಳಣ್ಣ? ನಾವ್ ನಿನಗೆ ಮೋಸ ಮಾಡ್ತೀವಿ, ನಿನ್ ಮಗಳ ಜೀವನ ಹಾಳು ಮಾಡ್ತೀವಿ ಅಂತ ಹೇಳಿ ನಿನಗೆ ಅನಿಸ್ತೈತೇನಣ್ಣ? ಅಣ್ಣ, ಹುಟ್ಟಿ ಇಷ್ಟು ದೊಡ್ಡವರಾಗಿವಿ, ಒಂದು ದಿನ ನೀ ನಮಗ ಜೋರಾಗಿ ಮಾತಾಡಿಲ್ಲ. ನಮ್ಮ ಮೇಲೆ ಅಷ್ಟು ಪ್ರೀತಿ ಇಟ್ಕೊಂಡಿದ್ದಿ ಅಂತವ ಈಕಿ ಲಕ್ಷ್ಮಿ ಮಾತು ಕೇಳ್ಕೇಸಿಂದ್ರ ಇವತ್ತು ಹಿಂಗ್ ಮಾತಾಡಕತ್ತಿದಿ. ನಾವು ಹಂಗ್ ಮಾಡ್ತೀವಿ ಅಣ್ಣ? ಅಂತ ಕೆಲಸ ಮಾಡ್ತೀವಿ ಅಣ್ಣ ನಾವು?
ಗಿರ್ಜವ್ ಕಾಕಿ, ರಾಜವ್ ಕಾಕಿ, ಈಗ ರಗಡ್ ಆಗೈತಿ, ಮತ್ತ ಇನ್ನ ಎಂಟು ಮಾಡಕ್ ಹೋಗ್ಬೇಡ್ರಿ. ಏನಾಗ್ಯದ ಸುಮ್ಮ ಒಪ್ಕೊಂಡ್ಕೆ ಸುಮ್ಮ ಇದ್ದು ಬಿಡ್ರಿ. ಯಾಕೆ ಸುಮ್ಮನೆ ಜಾಸ್ತಿ ಮಾಡಕ್ ಹೋಗ್ತೀರಿ ಅದು?
ಏ ಯವ್ವ, ನಾ ಎಂತ ಮಾಡ್ಲೆ ತಾಯಿ, ನಮ್ಗೆ ಎಂತ ಗತಿ ಬತ್ತಲೆ ರಾಜಿ. ಅದಕ್ಕೆ ಹೇಳ್ತಾರಲೇ, ತವ್ರ ಮನೆಗೆ ಬರಬಾರ್ದು, ಮದುವೆ ಆದ್ಮೇಲೆ ಗಂಡನ ಮನೆಗ ಇರ್ಬೇಕತ್ತೇಳಿ. ಅಲ್ಲ, ನನ್ನ ತವ್ರ ಮನೆ ಚಲೋ ಇರ್ಲಿ, ನಮ್ಮ ಅಣ್ಣನ ಮಕ್ಳಿಗೆ ಚಲೋ ಆಗ್ಲಿ ಅಂತೇಳಿ ನಾವಿಬ್ರು ಅಷ್ಟು ಕಷ್ಟಪಟ್ವಿ. ಕಡೆಗೆ ನಮಗ್ ನೋಡಲೆ ಎಂತ ಹೆಸರು ಹೊಂಟದ. ಯವ್ವ ಏ ಯವ್ವ, ನೋಡ್ಕೊಂಡು ಸುಮ್ಮ ನಿಂತಿಯಲ್ವೇ, ನಾವೇನ್ ಮಾಡಿದ್ವಿ ಅಂತದು ಹೇಳ್ಬೇ ಯವ್ವ. ನಿನ್ ಸೊಸಿನೂ ಹಂಗ ಮಾತಾಡ್ತಾಳ, ಈ ಲಕ್ಷ್ಮಿನೂ ಹಂಗ ಮಾತಾಡ್ತಾಳ. ಇವರಿಬ್ರು ಮಾತು ಕೇಳಿ ಅಣ್ಣನು ನಮಗೆ ಇವತ್ತು ಹಂಗ ಅಂದ್ಬಿಟ್ನಲ್ವೇ ಯವ್ವ. ಯವ್ವ, ನಾವೇನ್ ಇರಲ್ ಬಿಡಬೇವ ಇಲ್ಲಿ.